News at nine, ಸತ್ಯ ಸಂಗತಿಗಳ ಅನಾವರಣ.
ನಮ್ಮ ರಾಜ್ಯದಲ್ಲಿರುವಂತಹ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಸುತ್ತಮುತ್ತಲ ರಾಜ್ಯಗಳಿಗಿಂತ ಇನ್ನೂ ಕಮ್ಮಿ ಇದೆ. ಇನ್ನೂ ಬಫರ್ ಮೂರು ರೂಪಾಯಿ ಇದೆ ನಮಗೆ, ಆದರೂ ನಾವು ಅಷ್ಟೊಂದು ಹತ್ತಿಸಿಲ್ಲ. ಆದ್ದರಿಂದ ಬಿ ಜೆ ಪಿ ಆಡಳಿತದಲ್ಲಿರುವಂಥ ರಾಜ್ಯಗಳಿಗಿಂತ ಮಧ್ಯಪ್ರದೇಶ, ರಾಜಸ್ಥಾನ, ಮಹಾರಾಷ್ಟ್ರ, ಗುಜರಾತು ಈ ಎಲ್ಲ ರಾಜ್ಯಗಳಿಗಿಂತ, ಮತ್ತು ಅವರು ಕೋಲೇಷನ್ ಇರೋದು ಇದರಲ್ಲಿ ಆಂಧ್ರ ಪ್ರದೇಶದಲ್ಲಿ ಮೊನ್ನೆ ಸರ್ಕಾರ ರಚಿಸಿದ್ರಲ್ಲ, ಅಲ್ಲಿನೂ ಸಹ ನಮ್ಮ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಗಿಂತ ಅವ್ರದ್ದೇ ಜಾಸ್ತಿ ಇದೆ. ಇವ್ರಿಗೆಲ್ಲರಿಗೂ ಹೋಲಿಸಿದ್ರೆ ನಮ್ಮದೇ ಕಮ್ಮಿ ಇದೆ. ಬಿ ಜೆ ಪಿಯವರು ಮಾಡೋಕ್ಕೆ ಬೇರೆ ಕೆಲಸ ಇಲ್ಲ. ಸುಮ್ಮ ಸುಮ್ಮನೆ ಅವರು ಈ ಥರ ಅಪಪ್ರಚಾರಗಳು ಮಾಡ್ಕೊಂಡು ಜನಗಳಿಗೆ ಕೆಟ್ಟ ಭಾವನೆ ಥರ. ಈ ನೋಡಿ, ಜನಗಳಿಗೆ ಒಳ್ಳೇದು ಮಾಡುವಂಥದ್ದು ಏನಾದರೂ ಸರ್ಕಾರದ ಯಾವುದಾದ್ರೂ ಸರ್ಕಾರ ಈ ದೇಶದಲ್ಲಿದ್ದರೆ ಅದು ಕಾಂಗ್ರೆಸ್ ಸರ್ಕಾರ. ಅದರಲ್ಲೂ ಅದರಲ್ಲೂ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಹದಿನೈದು ಬಜೆಟ್ಗಳನ್ನ ಮಂಡಿಸಿರುವಂಥದ್ದು. ಅವರು ಬಿ ಜೆ ಪಿ ಅವ್ರ ಹತ್ರ ಕೇಳ್ಕೊಂಡು ಯಾವ್ದು ಬೆಲೆ ಹೆಚ್ಚು ಮಾಡಬೇಕು, ಕಮ್ಮಿ ಮಾಡಬೇಕು ಅಂತ ಹೇಳುವಂಥ ಅವಶ್ಯಕತೆ ಇಲ್ಲ. ಬಡವರಿಗೆ ಹೊರೆಯಾಗದಂತೆ ಬ್ಯಾಲೆನ್ಸ್ ಮಾಡಿ ಈ ಬೆಲೆಯನ್ನು ಹೆಚ್ಚಿಸಿರುವಂಥದ್ದು ಅದು ಸಮಂಜಸವಾಗಿದೆ ಅನ್ನೋದು ನನ್ನ ಭಾವನೆ. ಗ್ಯಾರಂಟಿ ಬೇಕಾಗಿರೋದು ಅರವತ್ತು ಸಾವಿರ ಕೋಟಿ. ಈಗಾಗಲೇ ಚೀಫ್ ಮಿನಿಸ್ಟರ್ ಹೇಳಿದ್ದಾರೆ, ಅರವತ್ತು ಸಾವಿರ ಕೋಟಿ ಗ್ಯಾರಂಟಿಗಳು ಬೇಕಾಗಿರೋದು. ಇದರಲ್ಲಿ ಬರೋದು ಎರಡು ಸಾವಿರದ ಎಂಟುನೂರು ಕೋಟಿನೋ ಮೂರು ಸಾವಿರ ಕೋಟಿನೋ. ಅರವತ್ತು ಸಾವಿರ ಕೋಟಿಯಲ್ಲಿ ಮೂರು ಸಾವಿರ ಕೋಟಿಯಲ್ಲಿ ಇದಕ್ಕೂ ಇದಕ್ಕೂ ಭಾಳ ಅಜಗಜಾಂತರ ವ್ಯತ್ಯಾಸ ಇದೆ. ಹಂಗಾದರೆ ಈ ಮುಂಚೆ ಬಿ ಜೆ ಪಿ ಸರ್ಕಾರಗಳು ಹೆಚ್ಚಿಸಿದಾಗೆಲ್ಲ ಅವ್ರಿಗೇನು ಅನಿಸಿಲ್ವಾ? ಮೂರು ರೂಪಾಯಿ ಟ್ಯಾಕ್ಸ್ ಇತ್ತು ಸೆಂಟ್ರಲ್ ಗೌರ್ಮೆಂಟಲ್ಲಿ. ಮೂರು ರೂಪಾಯಿ ಟ್ಯಾಕ್ಸ್ ಇದ್ದಿದ್ದನ್ನ ಮನಮೋಹನ್ ಸಿಂಗ್ ಇದ್ದದ್ದು ಮೂರು ರೂಪಾಯಿ ಐವತ್ತು ಪೈಸಾ ಇತ್ತು ಸರ್ವಿಸ್ ಟ್ಯಾಕ್ಸಸ್ಸು. ಅದನ್ನು ಇಪ್ಪತ್ತೊಂಬತ್ತು ರೂಪಾಯಿಗೆ ಹೆಚ್ಚಿದ್ದು ನರೇಂದ್ರ ಮೋದಿ ಅವರು. ಅವಾಗ ಏನು ಮಾಡ್ತಾಯಿದ್ರು ಬಿ ಜೆ ಪಿಯವರು? ಹಂಗಂತ ನಾನು ಸಮರ್ಥೆ ಅವ್ರಿಗೂ ನಮಗೂ ಹೋಲಿಕೆ ಮಾಡ್ತಾ ಇಲ್ಲ. ಆದರೆ ಈ ಸಮಯದಲ್ಲಿ ಇದು ಭಾಳ ಒಂದು ಸಣ್ಣ ವಿಚಾರ. ಇದನ್ನಿಟ್ಕೊಂಡು ಬಿ ಜೆ ಪಿಯವರು ಈ ಥರ ಪ್ರತಿಭಟನೆಗಳು ಮಾಡೋದು ಅರ್ಥಹೀನ ಅನ್ನೋದು ನನ್ನ. ರೇಣುಕಾಸ್ವಾಮಿಯವರಿಗೆ ಭಾಳ ಅನ್ಯಾಯ ಆಗಿದೆ. ನಮ್ಮ ಸರ್ಕಾರ, ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ, ಈ ರಾಜ್ಯದಲ್ಲಿ ಯಾವುದೇ ಕಿಂಚಿತ್ತು ಅನ್ಯಾಯ ಆಗಲಿಕ್ಕೆ ಬಿಡೋದಿಲ್ಲ. ಸರ್ಕಾರ ಭಾಳ ಕಮಿಟ್ಮೆಂಟ್ ಇದೆ ಜನಗಳ ಬಗ್ಗೆ. ಯಾವುದೇ ವ್ಯಕ್ತಿ, ಯಾವುದೇ ಎಷ್ಟೇ ಪ್ರಬಲವಾದ ವ್ಯಕ್ತಿ ಸಹ ಇಂಥ ಕುಕೃತ್ಯದಲ್ಲಿ ಭಾಗಿಯಾಗಿದ್ದರೆ ಅವ್ರಿಗೆ ಶಿಕ್ಷೆ ಕಟ್ಟಿಟ್ಟ ಬುತ್ತಿ. ಇದು ನೀವೇ ನೋಡ್ತಾ ಇದ್ದೀರಿ. ಇದೇ ಈಗಾಗಲೇ ನಮ್ಮ ಹೋಮ್ ಮಿನಿಸ್ಟರ್ ಹೋಗಿದ್ದಾರೆ. ಈಗ ನಾವು ಸರ್ಕಾರದ ಮಟ್ಟದಲ್ಲಿ ಯೋಚನೆ ಮಾಡ್ತೀವಿ. ಇನ್ನೂ ಅವ್ರಿಗೆ ಈಗಾಗಲೇ ಆರ್ಥಿಕ ಸಹಾಯ ಮಾಡಿದ್ದಾರೆ, ಇನ್ನೂ ಬೇರೆ ರೀತಿಯಾಗಿ ಯಾವ ಥರ ಸಹಾಯ ಮಾಡ್ಬೋದು ಅಂತ ಹೇಳಿ ನಾವೆಲ್ಲ ಕೂತ್ಕೊಂಡು ಮಾತಾಡಿ ಸಹಾಯ ಮಾಡುವಂತಹ ಕೆಲಸ ಮಾಡ್ತೀವಿ. ಅವರು ಪಾಪ ತೀರ್ಕೊಂಡಂತಹ ವ್ಯಕ್ತಿ ಆತ್ಮಕ್ಕೆ ಶಾಂತಿ ಕೇಳ್ತೀವಿ.